ಬಸವಣ್ಣನವರ ವಚನ ತಿರುಚಿದ ಸಂದೀಪ್ ದೇಶಪಾಂಡೆ, ಬಸವಾಭಿಮಾನಿಗಳಿಂದ ಆಕ್ರೋಶ. ಹೌದು, ಬುಧವಾರ ನಡೆದ ಬಿಜೆಪಿ ಪಕ್ಷದ ಹೋರಾಟದ ಸಂದರ್ಭ Belagavi ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂದೀಪ್ ದೇಶಪಾಂಡೆ ಅವರ ಭಾಷಣದಲ್ಲಿ ಭರವೇಮಗೆ ಪ್ರಾಣ ಜೀವಾಳವಯ್ಯ ಎಂಬ ಬಸವಣ್ಣನವರ ವಚನವನ್ನು ರಾಜಕೀಯ ಲಾಭಕ್ಕಾಗಿ ತಿರುಚಿ ಪ್ರಸ್ತುತಪಡಿಸಿದ ಕ್ರಮವನ್ನು ರಾಷ್ಟ್ರೀಯ ಬಸವದಳ, ರಾಷ್ಟ್ರೀಯ ಬಸವ ಸೇನೆ, ಲಿಂಗಾಯತ ಮಹಾಸಭಾ ಸೇರಿದಂತೆ ಅನೇಕ ಬಸವಪರ ಸಂಘಟನೆಗಳು ತೀವ್ರವಾಗಿ ಖಂಡಿಸಿವೆ. ಬಸವ ಅಭಿಮಾನಿಗಳು ಈ ಕುರಿತು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಸವಣ್ಣನವರ ಪವಿತ್ರ ವಚನಗಳನ್ನು ತಿರುಚಿ ರಾಜಕೀಯ ಲಾಭಕ್ಕೆ ಉಪಯೋಗಿಸುವುದು ಖಂಡನೀಯ. ಸಂದೀಪ್ ದೇಶಪಾಂಡೆ ಅವರು ತಕ್ಷಣವೇ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು. ಮುಂದಿನ ದಿನಗಳಲ್ಲಿ ಯಾರಾದರೂ ಇಂತಹ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿದರೆ ನಾವು ಸುಮ್ಮನೆ ಕೂರೋದಿಲ್ಲ, ಅವರಿಗೆ ತಕ್ಕ ಶಿಕ್ಷೆ ನೀಡಲಾಗುತ್ತೆ ಅಂತ ಹೇಳಿದರು.
ವಚನಕ್ಕೆ ವ್ಯಂಗ್ಯವಾಗಿ ಮಾತನಾಡುವುದನ್ನು ನಾವು ಕಂಡಿದ್ದೇವೆ. ಸಂದೀಪ್ ದೇಶಪಾಂಡೆ ಅವರು ಈ ಮಾತನ್ನು ಯಾವ ಕಾರಣಕ್ಕಾಗಿ ಹೇಳಿದ್ದಾರೆ ಅನ್ನೋದನ್ನು ನಾವು ವಿಚಾರ ಮಾಡಬೇಕಾಗ್ತಾ ಇದೆ. ಯಾಕಂತಂದರೆ ಒಂದು ಇಡೀ ವಿಶ್ವಮಾನ್ಯ ತತ್ವಗಳನ್ನು ಒಳಗೊಂಡಂತಹ ಬಸವಣ್ಣನವರ ವಚನವನ್ನು ಪ್ರಾಣ ಜೀವಾಳವಯ್ಯ ಅನ್ನುವಲ್ಲಿ ಪ್ರಾಣವನ್ನು ತೆಗೆಯುವವರು ಅನ್ನುವಂಥ ಮಾತ ಬಂದದ್ದನ್ನು ನಾವು ಖಂಡಿಸಬೇಕಾಗುತ್ತದೆ. ಯಾಕಂತಂದರೆ ಲಿಂಗಾಯತ ಧರ್ಮ ಒಂದು ಸ್ವತಂತ್ರ ಧರ್ಮ. BJPಯ ಪಕ್ಷವೇ ಇರಲಿ, congress ಪಕ್ಷವೇ ಇರಲಿ, ಆ ಪಕ್ಷದಲ್ಲಿ ಎಲ್ಲ ಧರ್ಮದವರು ಇದ್ದಾರೆ. ಅವರವರ ಧರ್ಮವನ್ನು ಅವರು ಆಚರಣೆ ಮಾಡೋದಕ್ಕೆ ಯಾವುದೇ ತೊಂದರೆ ಇಲ್ಲ. ಆ ಕಾರಣಕ್ಕಾಗಿ ನಾವು ನಮ್ಮ ಧರ್ಮವನ್ನು, ಅವರವರ ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಅವ್ರಿಗೆ ಹಕ್ಕಿದೆ. ಅವರು ಯಾವುದೇ ಅವರ ಧರ್ಮದ ವಿಚಾರಗಳನ್ನು ಪೋಸ್ಟಿನಲ್ಲಾಗಲಿ ಯಾವುದೇ ಫೇಸ್ಬುಕ್ನಲ್ಲಿ ಹಾಕಲಿ, ಅದಕ್ಕೆ ಯಾವುದೇ ಅವರು ಹಾಕಲಿ, ಅವರ ಧರ್ಮವನ್ನು ಪ್ರಚಾರ ಅವರು ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ತಿಳ್ಕೊಬೇಕಾಕತಿ. ಆದರೆ ಶರಣರ ವಚನ ಇವತ್ತ ಏನಾದರೂ ಧಕ್ಕೆ ಬಂದರೆ ನಾವು ರಾಷ್ಟ್ರೀಯ ಬಸವದಳ ಲಿಂಗಾಯತ ಧರ್ಮ ಮಹಾಸಭಾ ಇದನ್ನು ತೀವ್ರವಾಗಿ ಖಂಡಿಸುತ್ತದೆ. ಯಾಕಂತಂದ್ರೆ ಯತ್ನಾಳ್ ಅವರು ಹಿಂದೆ ಒಮ್ಮೆ ಇದೇ ರೀತಿ ಮಾತನಾಡಿದರು, ಏನಂತೇಳಿ ಬಸವಣ್ಣವರು ಹೋಗಿ ಹೊಳೆ ಹಾರಿದ್ರು ಅನ್ನುವಂತಕ್ಕೆ. ಮತ್ತೊಬ್ಬರು ಬಂದು ಇನ್ನೇನೋ ಮಾತಾಡ್ತಾರೆ. ಅದಕ್ಕಾಗಿ ನಾವು ಸುಮ್ಮನೆ ಕುಳಿತುಕೊಂಡ್ರೆ ನಾವು ಹೇಡಿಗಳಾಗಬೇಕಾಗ್ತದೆ. ಅದಕ್ಕಾಗಿ ನಮ್ಮ ಲಿಂಗಾಯತ ಧರ್ಮ, ಪ್ರತಿಯೊಬ್ಬರ ಲಿಂಗಾಯತ ಧರ್ಮದ ಅನುಯಾಯಿಗಳು, ಪ್ರತಿಯೊಬ್ಬ ಲಿಂಗಾಯತರು ನಮ್ಮದು ಧರ್ಮ ಇದೆ, ನಮ್ಮದು ಲಿಂಗಾಯತ ಧರ್ಮ, ಬಸವಣ್ಣನವರು ನಮ್ಮ ಧರ್ಮಗುರು, ಅವರು ಕೊಟ್ಟಂತ ವಚನ ಸಾಹಿತ್ಯ ಬಹಳ ಸರ್ವಶ್ರೇಷ್ಠವಾಗಿದೆ. ನಮ್ಮ ಮುಂದಿನ ಪೀಳಿಗೆಗೆ ಬಹಳ ಅನುಕೂಲವಾಗುವಂಥ ವಿಚಾರಧಾರೆಗಳನ್ನ ನಮ್ಮ ಶರಣರು ನಮಗೆ ತಂದು ಕೊಟ್ಟಿದ್ದಾರೆ. ಅದಕ್ಕಾಗಿ ಒಂದು ಮಾತು ಇಷ್ಟೇ, ರಾಜಕೀಯದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕೀಯ ಇರಬಾರ್ದು ಅನ್ನೋದನ್ನು ನಾವು ತಿಳ್ಕೊಬೇಕಾಗ್ತದೆ. ನಾವು ಇವತ್ತು ಈ ಹೇಳಿಕೆಯನ್ನ ಕೊಡ್ತಾ ಇದ್ದೇವೆ ಅಂತಂದ್ರೆ ನಾವು ಯಾವುದೇ ರಾಜಕೀಯ ಪಕ್ಷಕ್ಕೆ ಅಂಟಿಕೊಂಡವರಲ್ಲ.
ನಾವು ಯಾರು ಒಳ್ಳೆಯ ಕೆಲಸವನ್ನು ಮಾಡ್ತಾರೆ ಅಂತ ರಾಜಕೀಯ ಮುಖಂಡರಿಗೆ ನಾವು ಮತದಾನ ಬಂದಾಗ ಅವರಿಗೆ ಓಟನ್ನು ಹಾಕಿ ನಾವು ಆರಿಸಿಕೊಳ್ತಾ ಇದ್ದೇವೆ. ಬಿಜೆಪಿಯ ಪಕ್ಷದವರೇ ಆಗಿರಲಿ, congress ಪಕ್ಷದವರೇ ಆಗಿರಲಿ, ಏನಾದರೂ ವಚನ ಸಾಹಿತ್ಯವನ್ನ ವಚನವನ್ನು ತೆಗೆದುಕೊಂಡು ಅವಹೇಳನಕಾರಿಯಾಗಿ ಅದಕ್ಕೆ ಚ್ಯುತಿ ಬರುವಂತೆ ಮಾತನಾಡಿದರೆ ನಾವು ಇನ್ನು ಮುಂದೆ ಎಂಥದ್ದು ಹೋರಾಟಕ್ಕಾದರೂ ಮಾಡಲು ನಾವು ಅಣಿಯಾಗುತ್ತೇವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮುಂದೆ ಯಾರೇ ಮಾತನಾಡಿದ್ರು ಬಹಳ ಎಚ್ಚರಿಕೆಯಿಂದ ಮಾತನಾಡಬೇಕು.
ನಮ್ಮ ಕಿತ್ತೂರು ಶಾಸಕನಿಗೆ ನೀ ಹೆಂಗಿರ್ಬೇಕಪ್ಪ ಅಂತ ಹೇಳಾಕಂತ ಹೊಂಟಿದೆವು. ನೀ ಹೊಂಟದ ಹಾಗೆ ಸರಿಯಲ್ಲ, ಹಿಂಗ ಇರ್ಬೇಕು ಅಂತ ಹೇಳಾಕ್ ಹೊಂಟಿದೆವು. ಇವತ್ತು ಮುಂಜಾನೆ ಒಂದು ಪೋಸ್ಟ್ ನೋಡಿದ್ನ ಫೇಸ್ಬುಕ್ನಾಗ, ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ ಅಂತ ಹೇಳಿ. ನಾವು ಬೈಲೂರಿನ ಚನ್ನ ಬಸವಣ್ಣನ ನಾಡಿನಿಂದ, ಕಾದರವಳ್ಳಿ ಶರಣರ ನಾಡಿನಿಂದ ನಾವೆಲ್ಲರೂ ಶರಣರು, ನೇಗಿನಾಳದ ಶರಣರ ನಾಡಿಗೆ ನಾವೆಲ್ಲರೂ ಶರಣರು ಹೊಂಟೇವಿ. ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ ಅಂತ ಹೇಳ್ಕ್ಯಾರ, ಇಲ್ಲೊಂದು ಬ್ಯಾರಿಕೇಡ್ ಹಾಕ್ಯಾರ. ಇದನ್ನ ಬರವೆಮಗೆ ಪ್ರಾಣ ಜೀವಾಳವಯ್ಯ ಅಂತ ಹೇಳ್ಕ್ಯಾರ ಅನ್ನೋದು ಖರೆ, ಇಲ್ಲೇ ಬ್ಯಾರಿಕೇಡ್ ಹಾಕೋದು ಖರೆ. ನಾವ್ ಒಳಗ್ ಹೋಗೋದ್ ಹೆಂಗ? ಬರವೆಮಗೆ ಪ್ರಾಣ ಜೀವಾಳವಯ್ಯ ಅಂತ ಹೇಳ್ಕ್ಯಾರ ಅಂದಿರೋ, ಏನೋ ಪ್ರಾಣಕ್ಕೆ ನಿಮ್ಮ ಜೀವನ ತೆಗಿತೇವ ಅಂತಂದಿರೋ, ಏನ್ ತಿಳಿವಾಳ್ತೇವೆ. ಖರೆ ಇಲ್ಲಿ ಏನಾಗೈತಿ ಅಂತಂದ್ರ, ಅವ್ರಿಗೆ ನಾವು ಬುದ್ಧಿ ಹೇಳಕ್ ಹೊಂಟೇವು, ಹೆಂಗೋ ಅಂತ ತಿಳಿಯದಂಗ ಆಗೈತಿ ಒಟ್ಟು. ಶರಣರನ್ನು ನಾವೆಲ್ಲರೂ ಶರಣರಲ್ಲಿ ಹೊಂಟೇವಿ. ಶರಣರನ್ನು ಮಾತು ಹೇಳಿದ್ರು ಮತ್ತೊಂದು, ಬೆಲ್ಲದ ನೀರೆರೆದರೇನು ಬೇವುತಾ ಸಿಹಿ ಅಪ್ಪುದೆ, ಕಸ್ತೂರಿಯ ಲೇಪವಿಟ್ಟರೇನು ನೀರುಳ್ಳೆ ದುರ್ಗಂಧ ದೂರಪ್ಪುದೆ, ಕಿರಿಯ ಮನದ ಮಾನವನಿಗೆ, ಕಿರಿಯ ಮನದ ಮಾನವನಿಗೆ ಬಹಿರಂಗದ ಬರೀ ಸಂಸ್ಕಾರವೇನು. ಇಂಥದಕ್ಕೆ ಹೋಗಿ ಏನ್ ಬುದ್ಧಿ ಹೇಳೋದು? ಅದು ನೀರುಳ್ಳೆ, ಅದ ದುರ್ಗಂಧನ ನಾನು ಅರುದು, ಅದು ಮನಸ್ಸ ಇಲ್ಲ. ಅದಕ್ಕೆ ನಾವು ಮನಸ್ಸು ತಿಳಿಸಾಕ ನಾವು ಹೊಂಟಿದೆವು.
ನಿನ್ನೆ ನಮ್ಮ ಕಿತ್ತೂರ ರಾಜಕೀಯ ಒಂದು ಕೆಸರಾಟದೊಳಗ ಈ ರಾಜಕೀಯ ಧುರೀಣರು ತಮ್ಮ ರಾಜಕೀಯದ ಬಗ್ಗೆ ಮಾತ್ರ ಮಾತನಾಡಬೇಕು, ಯಾವುದೇ ಧರ್ಮ ಗುರುವಿನ ಅಥವಾ ಆ ಧರ್ಮದ ಗ್ರಂಥದ ಅದರ ಬಗ್ಗೆ ಏನು ಮಾತಾಡಕ್ ಹೋಗಬಾರ್ದು. ಯಾಕಂದ್ರ ಸಂದೀಪ್ ದೇಶಪಾಂಡೆ ಅನ್ನುವರು ನಿನ್ನೆ ಆ ವಚನವನ್ನ ತಿರುಚಿದ್ದಾರೆ.
ಶರಣರ ಬರುವೆಮಗೆ ಪ್ರಾಣ ಜೀವಾಳವಯ್ಯ ಅನ್ನುವಂಥದ್ದನ್ನ ತಿರುಚಿ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. ಅದಕ್ಕೆ ಇದು ಎಲ್ಲ ಬಸವ ಅಭಿಮಾನಿಗಳಿಗೆ, ಬಸವ ಅನುಯಾಯಿಗಳಿಗೆ ಮತ್ತು ಲಿಂಗಾಯತ ಧರ್ಮದವರಿಗೆ ಒಂದು ದೊಡ್ಡ ಪೆಟ್ಟಾಗಿದೆ. ಅದಕ್ಕಾಗಿ ಇದನ್ನ ತೀವ್ರವಾಗಿ ಎಲ್ಲರೂ ಕೂಡ ಖಂಡಿಸ್ತಾರೋ. ಇನ್ನು ಮುಂದೆ ಇದು ಒಂದು ಎಚ್ಚರಿಕೆ ಸಂದೇಶ. ಯಾಕಂದ್ರೆ ಇನ್ನ ಬಹಳ ಮಂದಿ ಶರಣರು ಬರೋರಿದ್ರು. ಅದಕ್ಕೆ ನಾವು ಒಂದು ಇದನ್ನ ಮಾಡಿ ಇದನ್ನ ಒಂದು ಎಚ್ಚರಿಕೆ ಸಂದೇಶವನ್ನ ಕೊಡ್ತಾ ಇದ್ದೇವೆ. ಯಾಕಂದ್ರ ಯಾರ್ಯಾರು ಬಂದ ಏನೇನೋ ಅದು ಹಿಂದಿನಿಂದನೂ ಕೂಡ ವಚನಗಳನ್ನ ತಿದ್ದುವಂತ ಒಂದು ಪರಿಪಾಠ ಬೆಳೆದು ಬಂದ್ಬಿಟ್ಟತಿ. ಯಾಕಂದ್ರೆ ಒಂದಷ್ಟು ಮಂದಿ ಸಾಹಿತ್ಯಗಳು, ನಾವು ಮೊನ್ನೆ ವೀಣಾ ಬನ್ನಂಜೆಯವರು ನೋಡಿದೀವು, ಇಂಥವೆಲ್ಲ ವಚನಗಳನ್ನ ತಿದ್ದುದು ಮತ್ತ ಎಲ್ಲ ಅಲ್ಲಿ ಅನುಭವ ಮಂಟಪನ ಇರಾಕಿಲ್ಲ ಅನ್ನುವಂಥ ಹೇಳಿಕೆಯನ್ನ ವೀಣಾ ಬನ್ನಂಜೆಯವರು ಕೊಟ್ಟಿದ್ರು. ಅದಕ್ಕ ಅದೆಲ್ಲ ಹಿಂಗ ಒಬ್ಬೊಬ್ಬರು ಒಂದೊಂದ್ ತರ ಹೇಳ್ಕೊಂತ ಹೋದ್ರ ಅದು ಬಸವ ಅಭಿಮಾನಿಗಳಿಗೆ ಒಂದು ಅವಮಾನ ಆದಂಗ ಆಗ್ತತಿ. ಅದಕ್ಕ ಇನ್ನು ಮುಂದ ಯಾರೇ ಆದ್ರೂ ಮಾತಾಡಬೇಕಾದ್ರ ತಮ್ಮ ರಾಜಕೀಯ ಚಪಲವನ್ನು ತೀರಿಸ್ಕೋಬೇಕಾದ್ರ ತಾವು ಅದಕ್ಕೆ ಸಂಬಂಧಪಟ್ಟಂತೆ ಅಷ್ಟ ಮಾತಾಡಬೇಕು. ಯಾವುದೇ ಧರ್ಮದ ಬಗ್ಗೆ, ಆ ಧರ್ಮದ ಗುರುಗಳ ಸಂದೇಶಗಳ ಬಗ್ಗೆ ಯಾವುದೂ ಮಾತನಾಡಕ್ಕೆ ಹೋಗಬಾರ್ದು ಅನ್ನುವಂಥ ಮಾತನ್ನು ಹೇಳಿ ಅವರಿಗೆ ನಾನು ಇನ್ನು ಮುಂದೆ ಇವತ್ತು ಯಾರೇ ಆದರೂ ಕೂಡ ಯಾರೂ ಧರ್ಮ ಮತ್ತು ಧರ್ಮದ ಗುರುಗಳ ಬಗ್ಗೆ ಇಂಥ ಅವಹೇಳನಕಾರಿ ಹೇಳಿಕೆಯನ್ನು ಕೊಡಬಾರ್ದಂತ ನಾ ಹೇಳಕ್ಕೆ ಬಯಸ್ತೇನೆ.
ನಿನ್ನೆ ನಡೆದಂಥ ಘಟನೆಯಲ್ಲಿ ವಿಶ್ವಗುರು ಬಸವಣ್ಣನವರ ಸಂದೇಶವನ್ನು, ಅದು ಶರಣರು ಬರುವ ನಮಗೆ ಪ್ರಾಣ ಜೀವಾಳವಯ್ಯ ಎನ್ನುವುದನ್ನು ಹೇಳುವುದನ್ನು ಬಿಟ್ಟು ಅದನ್ನು ಬೇರೆ ರೀತಿ ತಿರುಚಿದ್ದಾರೆ. ಇದು ಇಡೀ ನಮ್ಮ ಬಸವಪರ ಭಕ್ತರಿಗೆ, ಬಸವಪರ ಸಂಘಟನೆಗಳಿಗೆ ಹಾಗೂ ಬಸವಾಭಿಮಾನಿಗಳಿಗೆ ಮತ್ತು ಲಿಂಗಾಯತ ಧರ್ಮಕ್ಕೆ ಮಾಡಿದಂಥ ದೊಡ್ಡ ಪೆಟ್ಟು ಅಂತ ನಾವು ಹೇಳಕ್ಕೆ ಬಯಸ್ತೇವೆ. ಯಾಕಂತಂದ್ರೆ ಈ ಕೊಂಡಿ ಮಂಚಣ್ಣನ ವಂಶಸ್ಥರಂತ ಹೇಳ್ಬೋದು ನಾವು. ಮೊದಲಿಗಿಂದಲೂ ಕೂಡ 12ನೇ ಶತಮಾನದಿಂದಲೂ ಇದೇ ರೀತಿ ನಮ್ಮ ಧರ್ಮವನ್ನು ಹೇಳುತ್ತಾ, ಅದೇ ರೀತಿ ನಮ್ಮ ಧರ್ಮವನ್ನು ಒಡೆಯುತ್ತಾ ಬಂದಿದ್ದಾರೆ. ಈಗಲೂ ಕೂಡ ಅದೇ ಕೆಲಸ ಆಗುವಂತೆ ಅವರು ನೋಡಿಕೊಳ್ಳುತ್ತಿದ್ದಾರೆ. ಅದಕ್ಕೆ ನಾವು ಅವ್ರಿಗೊಂದು ಎಚ್ಚರಿಕೆಯನ್ನು ಕೊಡ ಬಯಸ್ತೇವೆ. ಇದರ ಮುಖಾಂತರ ಏನು ಹೇಳೋಕೆ ಬಯಸ್ತೇವೆ ಅಂತಂದ್ರೆ.